ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ರಾಘವೇಂದ್ರ ಹೆಗಡೆ ಹಿಲ್ಲೂರು. ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ Bloom Value India Private Limited ಅನ್ನುವಂತಹ ಒಂದು AI ಮೇಲೆ ಕಾರ್ಯನಿರ್ವಹಿಸುವ ಕಂಪನಿಯ ಕಚೇರಿಯಲ್ಲಿದ್ದೇವೆ. ಇದರಲ್ಲಿ ನಮ್ಮವರೇ ಆದಂತಹ ಶ್ರೀಮತಿ ಸಂಪೂರ್ಣ ಹೆಗಡೆ ಅವರು ಸಹ ಸಂಸ್ಥಾಪಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇಂದು ಪ್ರಪಂಚದಾದ್ಯಂತ ಏನು ಚರ್ಚೆ ಆಗ್ತಾ ಇದೆ, AI ಬರ್ತಾ ಇದೆ, AI ಈ ಪ್ರಪಂಚದ ಬಹುತೇಕ ಕಾರ್ಯವನ್ನು ನಿರ್ವಹಿಸಲಿಕ್ಕಿದೆ, ಬಹುತೇಕ ಉದ್ಯೋಗಿಗಳು ತಮ್ಮ ಕೆಲಸವನ್ನು ಕಳ್ಕೊಳ್ಳಿಕ್ಕಿದ್ದಾರೆ ಅನ್ನುವ ರೀತಿಯ ಒಂದು ವಿಶ್ಲೇಷಣೆಗಳೇನು ನಡೀತಾ ಇವೆ. ಈ ವಿಷಯವನ್ನು ಅವರ ಕಂಪನಿಯ ಕಾರ್ಯಚಟುವಟಿಕೆ ಮತ್ತು ಎಲ್ಲ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಬದಲಾವಣೆಗಳಾಗಲಿಕ್ಕಿದೆ, ಅದಕ್ಕೆ ನಮ್ಮ ಯುವಜನತೆ ತಯಾರಾಗಬೇಕಾದ ವಿಧಾನ ಏನು, ಮುಂದಿನ ಇದರ ಉಪಯೋಗ ಅಥವಾ ಬೇರೆ ರೀತಿಯ ಒಂದು ಪರಿಣಾಮಗಳು ಯಾವ ರೀತಿ ಅನ್ನೋದನ್ನು ತಿಳ್ಕೊಳ್ಳೋಣ. ನಾವು ಸಂಪೂರ್ಣ ಹೆಗಡೆಯವ್ರ ಹತ್ರ ಈ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಒಂದು ಹಳ್ಳಿ ಮೂಲೆಯಲ್ಲಿ ಜನಿಸಿ ಶಿಕ್ಷಣ ಪಡೆದು ಬೆಂಗಳೂರು ಸೇರಿ ವೃತ್ತಿ ಬದುಕಿನ ಹಲವು ಆಯಾಮಗಳನ್ನು ದಾಟಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಕಂಪನಿಯ ಸಹಸಂಸ್ಥಾಪಕಿಯಾಗಿ ಕಾರ್ಯನಿರ್ವಹಿಸುವುದು ಸಾಮಾನ್ಯ ಸಂಗತಿಯಲ್ಲ. ಆ ಒಂದು ಮೆಟ್ಟಿಲನ್ನು ಏರಿ ಈ ಹಂತಕ್ಕೆ ತಲುಪಿದ್ದಾರೆ ಶ್ರೀಮತಿ ಸಂಪೂರ್ಣ ಹೆಗಡೆ ಮೇಡಮ್ ಅವರು. ತಮಗೆ ಆತ್ಮೀಯವಾದ ಸ್ವಾಗತ ಮೇಡಮ್. ಅದೇ ಜೊತೆಯಲ್ಲಿ ನಿಮ್ಮ ಈ ಸಾಧನೆಗೆ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾವು ಈವರೆಗೆ ನಡೆದು ಬಂದ ದಾರಿಯನ್ನು, ತಮ್ಮ ಹಿನ್ನೆಲೆಯನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸ್ಕೊಡಿ.
ಧನ್ಯವಾದಗಳು. ಖಂಡಿತವಾಗಿ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಮಸ್ಕಾರ ರಾಘವೇಂದ್ರ ಅವರೇ, ನಮಗೊಂದು ಅವಕಾಶ ಕಲ್ಪಿಸಿಕೊಡ್ತಾ ಇದ್ದದ್ದಕ್ಕಾಗಿ. ನಾನು ಸಂಪೂರ್ಣ ಹೆಗಡೆ. ನಾನು ಹುಟ್ಟಿದ್ದು ಹೀನಗಾರು, ಗೊದ್ಲಬೀಳ್ ಗ್ರಾಮ, ಸಿದ್ದಾಪುರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ, ಕರ್ನಾಟಕ ರಾಜ್ಯ. ಇಲ್ಲಿ ಹುಟ್ಟಿದ್ದು, ಅಲ್ಲೇ ವಿದ್ಯಾಭ್ಯಾಸ ಸಿದ್ದಾಪುರದಲ್ಲಿ ಮತ್ತು ಹೀನಗಾರಲ್ಲಿ ವಿದ್ಯಾಭ್ಯಾಸ ಮಾಡಿದ್ದು. ಅದಾದ ನಂತರ ನಾನು ಹುಬ್ಬಳ್ಳಿಯಲ್ಲಿ ಡಿಪ್ಲೊಮಾ ಮಾಡಿದೆ, ಗೌರ್ಮೆಂಟ್ ವಿಮೆನ್ಸ್ ಪಾಲಿಟೆಕ್ನಿಕ್ನಲ್ಲಿ. ನಂತರ ಕೆಲಸವನ್ನು ಅರಸಿ ಬೆಂಗಳೂರಿಗೆ ಬಂದು, ಬೆಂಗಳೂರಲ್ಲಿ ಈಗ ಒಂದು 33 ವರ್ಷದಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಬೇರೆ ಬೇರೆ ಆಯಾಮಗಳು ಅದೆಲ್ಲ.
ಸಂಕ್ಷಿಪ್ತವಾಗಿ.
ಮೊದಲು IT ಫೀಲ್ಡಲ್ಲೇ ನಿಮ್ಮ ಕೆಲಸ ಆರಂಭ ಆಗಿದ್ದು?
ಹೌದು, ಅಂದರೆ IT field ಅಂದರೆ IT field ಅಲ್ಲ, ನಾನು ಡಿಪ್ಲೊಮಾ ಮಾಡಿದ್ದು ಕಂಪ್ಯೂಟರ್ ಸೈನ್ಸಲ್ಲಿ.
ಓಕೆ okay
ಹಾಗಾಗಿ ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ BHELಗೆ ನಮಗೆ ಅಪ್ರೆಂಟಿಸ್ ಟ್ರೈನಿಂಗ್ ಸಿಕ್ತು.
ಓಕೆ
ಅಲ್ಲಿ ಒಂದು ವರ್ಷ ಅಪ್ರೆಂಟಿಸ್ ಟ್ರೈನಿಂಗ್ ಮಾಡಿ, ಅದಾದ ನಂತರ ನಾನು ನಮಸ್ತೆ ಎಕ್ಸ್ಪೋರ್ಟ್ಸಲ್ಲಿ IT ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಲು ಶುರು ಮಾಡಿದ್ದು.
okay okay
ಅದಾದ ನಂತರ ನಾವು ಫ್ಯಾಕಲ್ಟೀಸ್ ಇಂಡಿಯಾ ಮತ್ತು PDIP India, ಬೇರೆ ಬೇರೆ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಒಂದು ಹಂತದಲ್ಲಿ ಮೈಕ್ರೋಸಾಫ್ಟಲ್ಲಿ ಕೆಲಸ ಸಿಕ್ತು ನನಗೆ. ಮೈಕ್ರೋಸಾಫ್ಟಲ್ಲಿ ಒಂದು 6 ವರ್ಷ ಕೆಲಸ ಮಾಡಿದೆ. ಅದಾದ ನಂತರ IBMನಲ್ಲಿ ಒಂದು 11 ವರ್ಷ ಕೆಲಸ ಮಾಡಿದೆ.
IBMನಲ್ಲಿದ್ದಾಗ ನಾನು ಮತ್ತೆ ಕಾಲೇಜಿಗೆ ಸೇರಿಕೊಂಡೆ.
ಹ್ಞೂ ಹ್ಞೂ
ಅಂದರೆ ನಾನು ಮಾಡಿದ್ದು ಡಿಪ್ಲೊಮಾ ಶುರುನಲ್ಲಿ.
ಓಕೆ.
ಡಿಪ್ಲೊಮಾ ನಂತರ ನಾನು BHLನಲ್ಲಿದ್ದಾಗಲೇ ನ್ಯಾಚುರೋಪತಿಯಲ್ಲಿ ಮತ್ತೆ 3 ವರ್ಷದ ಡಿಪ್ಲೊಮಾ ಮಾಡಿದೆ.
ಹ್ಞೂ okay okay
computer ಸೈನ್ಸಿಗೂ ನ್ಯಾಚುರೋಪತಿಗೂ ಸಂಬಂಧ ಇಲ್ಲದೆ ಇದ್ದರು ಅದು ಏನೋ ಒಂದು ಆಸಕ್ತಿ ಬಂತು.
okay okay
3 ವರ್ಷ ನಾನು ನ್ಯಾಚುರೋಪತಿ ಡಿಪ್ಲೊಮಾ ಮಾಡಿದೆ. ಅದಾದ ನಂತರ ಇಗ್ನೋದಲ್ಲಿ BCA ಮಾಡಿದೆ.
okay okay
ಮತ್ತು ಇಗ್ನೋದಲ್ಲಿ MBAನೂ ಮುಗಿಸಿದೆ.
ಓಕೆ.
ಒಂದು ಸುಮಾರು ಒಂದು 25 ವರ್ಷ ನಾನು ಕಂಟಿನ್ಯೂಸ್ ಆಗಿ ಸ್ಟಡಿನೂ ಮಾಡ್ತಾ ಇದ್ದೆ ಕೆಲಸದ ಜೊತೆಗೆ.
Study study. Okay okay
ಆಮೇಲೆ ಶಿಕ್ಷಣ ಮುಂದುವರಿತಾನೆ ಇತ್ತು. ಪ್ರತಿ ವರ್ಷ ಪರೀಕ್ಷೆ ಬರಿತಾನೆ ಇದ್ದೆ ನಾನು. ಮದುವೆಯಾಗಿ ಮಗಳಾಗಿ ಎಲ್ಲ ಆದ್ರೂ ಪರೀಕ್ಷೆ ಬರೆಯೋದು ತಪ್ಪಿಲ್ಲ ನನಗೆ, ಸಂತೋಷ ಅದು.
okay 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 okay
ಎಜುಕೇಷನನ್ನು, ವಿದ್ಯಾಭ್ಯಾಸವನ್ನು ಮುಂದುವರಿಸೋದಕ್ಕೆ ಸಾಧ್ಯ ಆಗಿದ್ದು. 2014ರಲ್ಲಿ ಮತ್ತೆ ವೀಕೆಂಡ್ ಕಾಲೇಜಿಗೆ ಹೋಗಿ ಬಿಸ್ನೆಸ್ ಅನಾಲಿಟಿಕ್ಸಲ್ಲಿ ನಾನು ಎಕ್ಸಿಕ್ಯೂಟಿವ್ PGDM ಅಂತ ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡಿದೆ. 1.5 ವರ್ಷದ್ದದು ಹೆಚ್ಚು ಕಡಿಮೆ.
okay okay
ಅದನ್ನು ಮುಗಿಸಿ ಅದಾದ ನಂತರ ಡೇಟಾ ಸೈನ್ಸ್ ಫೀಲ್ಡಿಗೆ ಬಂದೆ.
okay
2014ರಿಂದ 16 ಆ ಪೀರಿಯಡಲ್ಲಿ ಓದಿದ್ದು.
okay
ಮತ್ತು ಡೇಟಾ ಸೈನ್ಸ್ ಫೀಲ್ಡಲ್ಲಿ ಮುಂದುವರಿಸಿದ್ದು. IBMನಲ್ಲೇ ಡೇಟಾ ಸೈಂಟಿಸ್ಟ್ ಆದೆ, ಮಾಸ್ಟರ್ ಡೇಟಾ ಸೈಂಟಿಸ್ಟ್ ಆಗಿ. ಅದಾದ ನಂತರ ನಾವೊಂದು ಕಂಪನಿ ತೆರಿಬಹುದಲ್ಲ ಅಂತ ಒಂದು ವಿಚಾರ ಬಂದಿದ್ದು 2020ರಲ್ಲಿ.
okay okay
ನಮ್ಮ ಡೈರೆಕ್ಟರ್ ಒಬ್ಬರಿದ್ದರು, ಇದ್ದಾರೆ, ಅಂದರೆ ಡಾಕ್ಟರ್ ಅರುಣ್ ಹಪಾಪುರ್ ಅಂತ.
okay okay
ನಾನು ಅವ್ರ ಜೊತೆನೇ ಕೆಲಸ ಮಾಡ್ತಾ ಇದ್ದೆ IBMನಲ್ಲಿ. ನಾವಿಬ್ಬರು ಒಂದು ಯೋಜನೆ ಮಾಡಿದ್ವಿ. ಮತ್ತು ಡಾಕ್ಟರ್ ಅರವಿಂದ್ ಕಾಂಚೀವರಂ ಅಂತ ಅವರು ನೆಫ್ರಾಲಜಿಸ್ಟು, ಅವರು ನಮ್ಮ ಜೊತೆ ಸೇರಿಕೊಂಡ್ರು.
okay
ನಾವು 3 ಜನ ಸೇರಿ 2020ರಲ್ಲಿ ಸೆಪ್ಟೆಂಬರ್ನಲ್ಲಿ ಬ್ಲೂಮ್ ವ್ಯಾಲ್ಯೂ ಸಂಸ್ಥೆಯನ್ನು ಪ್ರಾರಂಭ ಮಾಡಿರುವಂಥದ್ದು.
okay
ಅದ್ರ ಜೊತೆಗೆ ನಮಗೆ US ಅಲ್ಲಿ ಇನ್ನೊಬ್ಬರು ಡಾಕ್ಟರ್ ವೇಣು ಕೊಂಡ್ಲೆ ಅಂತ, ಅವರು ನೆಫ್ರಾಲಜಿಸ್ಟು US ಅಲ್ಲಿ. ಅವರು ಬೇರೆ ಬೇರೆ ಮೆಡಿಕಲ್ ಫೀಲ್ಡಲ್ಲೇ ಬೇರೆ ಬೇರೆ ಸಂಸ್ಥೆಗಳನ್ನು ತೆರೆದಿರುವಂಥವ್ರು ಮತ್ತು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
okay okay.
ಅವರು ನಮ್ಮ ಕೋಫೌಂಡರ್ ಆಗಿ ಬಂದರು. ಒಟ್ಟು 4 ಜನ ನಾವು ಕೋಫೌಂಡರ್ಸು ಬ್ಲೂಮ್ ವ್ಯಾಲ್ಯೂವನ್ನು ಪ್ರಾರಂಭ ಮಾಡಿರುವಂಥದ್ದು.
ಬ್ಲೂಮ್ ವ್ಯಾಲ್ಯೂ ಕಾರ್ಯವಿಧಾನದ ಬಗ್ಗೆ ಸ್ವಲ್ಪ ಹೇಳಿ.
Bloom Value enterprise AI company ಅಂತ ಹೇಳ್ಬೋದು.
ಓಕೆ
ಈಗ ಇದನ್ನು ನಾವು ಏಜೆಂಟಿಕ್ AI ಅಂತ ಮತ್ತೆ ರೀಪರ್ಪಸ್ ಮಾಡ್ತಾ ಇದ್ದೀವಿ, ಇವತ್ತಿನ ಒಂದು ದಿನಮಾನಕ್ಕೆ ಹೊಂದ್ಕೊಳ್ಳುವಂತೆ. ಮತ್ತು ಅದರಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇವೆ, ಪ್ರಾರಂಭ ಮಾಡಿದ್ದೀವಿ ಅದರಲ್ಲಿ ನಿರ್ವಹಿಸೋದಕ್ಕೆ.
ಓಕೆ ಓಕೆ.
AI ಯಾತಕ್ಕೆ ಅಂತಂತಂದರೆ ತುಂಬ ಜನರಿಗೆ ಪ್ರಶ್ನೆ ಇದೆ, ಯಾಕೆ AI ಇದು, ಅಯ್ಯೋ AI ಎಲ್ಲಾರ್ದು ಕೆಲಸ ಕಿತ್ಕೊಳ್ತಾ ಇದೆ ಅಂತ ಒಂದು ಭಾವನೆನೂ ಇದೆ.
ಕರೆಕ್ಟ್, ಅದೇ ಕೆಲಸ ಕಿತ್ಕೊಳ್ತಾ ಇದೆಯೇ? ಕರೆಕ್ಟ್.
ಅದಕ್ಕೆ ನಾನೊಂದು ಚಿಕ್ಕ ಹಿನ್ನೆಲೆ ಕೊಡ್ತೀನಿ.
ಸರಿ.
ಇದು ಬಹಳ ವರ್ಷದ ಹಿಂದಿನ ಕತೆ ಹೇಳ್ತೀನಿ.
Okay okay ಓಕೆ
ನಾನು 7ನೇ ಕ್ಲಾಸಲ್ಲಿದ್ದೆ. ನಾನು 7ನೇ ಕ್ಲಾಸಲ್ಲಿದ್ದಾಗ, ಸಿದ್ದಾಪುರದಲ್ಲಿದ್ದಾಗ ನಾನು ಕಂಪ್ಯೂಟ್ರನ್ನ ನೋಡೇ ಇರಲಿಲ್ಲ.
okay okay
ಆವಾಗ ಒಂದು ಪೇಪರಲ್ಲಿ ನ್ಯೂಸ್ ಬಂತು, ಎಲ್ಲರೂ ಜನ ಹರ್ತಾಳ ಮಾಡ್ತಾ ಇದ್ದಾರೆ.
ಓಕೆ
ಹರ್ತಾಳ ಅಂದರೆ ಸ್ಟ್ರೈಕು.
ಓಕೆ
ಕಂಪ್ಯೂಟರು ಭಾರತಕ್ಕೆ ಬರಬಾರ್ದು, ಇದು ಒಂದು ಕಂಪ್ಯೂಟರು 10 ಜನರ ಕೆಲಸ ಮಾಡುತ್ತೆ.
ಕರೆಕ್ಟ್. ಓಕೆ
10 ಜನರ ಕೆಲಸ ಅದು ಮಾಡುತ್ತೆ ಅಂತಂದರೆ ಅಷ್ಟು ಜನ ಉದ್ಯೋಗ ಕಳ್ಕೊತಾರೆ, ನಿರುದ್ಯೋಗಿಗಳಾಗ್ತಾರೆ, ನಿರುದ್ಯೋಗ ಜಾಸ್ತಿ ಆಗತ್ತೆ.
ಕರೆಕ್ಟ್.
ಆ ಕಾರಣಕ್ಕಾಗಿ ಕಂಪ್ಯೂಟ್ರು ಭಾರತಕ್ಕೆ ಬರಬಾರ್ದು ಅಂತ ಅವರು ಸ್ಟ್ರೈಕ್ ಮಾಡ್ತಾ ಇದ್ರು.
correct correct. ರೀತಿ.
ಕಂಪ್ಯೂಟರ್ ಥ್ರೂ ಮಾಡಿಸಿದಾಗ ಅಷ್ಟು ಎಫಿಷಿಯನ್ಸಿ ಜಾಸ್ತಿ ಆಗತ್ತೆ, ನಮ್ಮ ಒಂದು ಎಫಿಷಿಯನ್ಸಿ ಜಾಸ್ತಿ ಆಗತ್ತೆ ಅಂತ ನನ್ನ ಮನಸ್ಸಲ್ಲಿ ಬಂದಿದ್ದು ಅವತ್ತು.
Correct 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 ಕರೆಕ್ಟ್
ಹಾಗಾಗಿ ನಾನು ಕಂಪ್ಯೂಟರ್ ಸೈನ್ಸ್ ಓದಬೇಕು ಅಂತಲೇ ಕಂಪ್ಯೂಟರ್ ಸೈನ್ಸ್ ಓದಿದ್ದು ಅವತ್ತು.
correct correct
ಅದಾದ ನಂತರ ನಾವು ಇವತ್ತಿನ ಪರಿಸ್ಥಿತಿ ನೋಡಿದರೆ ಎಷ್ಟು ಸಹಾಯ ಆಗಿದೆ. ಎಷ್ಟೋ ಮಧ್ಯಮ ವರ್ಗದ ಜನ, ಮನೆಯಲ್ಲಿ ಊಟಕ್ಕೂ ಕಷ್ಟ ಇರುವಂತಹ ಜನ ಕಂಪ್ಯೂಟರ್ ಓದ್ಕೊಂಡು ಇವತ್ತು ಬೇಕಾದಷ್ಟು ದೇಶಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಬರೀ ಭಾರತದಲ್ಲಿ ಮಾತ್ರ ಅಲ್ಲ.
ಕರೆಕ್ಟ್ correct correct. ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಂಡಿದ್ದಾರೆ, ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಣೆಗೂ ಕೊಡುಗೆ ಕೊಟ್ಟಿದ್ದಾರೆ.
ಖಂಡಿತವಾಗಿ ಕೊಡುಗೆ ಸಿಕ್ಕಿದೆ.
Correct
ಮೊದಲು ಬ್ಯಾಂಕಲ್ಲಿ ನಾವು ಏನೋ ಒಂದು ಟ್ರಾನ್ಸಾಕ್ಷನ್ ಮಾಡಬೇಕು ಅಂತಂದ್ರೆ ದುಡ್ಡು ತಗೋಬೇಕು, 100 ರೂಪಾಯಿ ದುಡ್ಡು ತಗೋಬೇಕು ಅಂದ್ರೆ ಅರ್ಧ ದಿನ ಕ್ಯೂನಲ್ಲಿ ನಿಂತು ದುಡ್ಡು ತಗೊಳ್ಳುವಂಥ ಪರಿಸ್ಥಿತಿ ಇತ್ತು.
correct correct correct
ಇವತ್ತು ಕಂಪ್ಯೂಟರ್ ಬಂದಿದ್ರಿಂದಾಗಿ ಆ ಒಂದು ಬ್ಯಾಂಕಲ್ಲಿ ಒಂದು 10 ಜನ ಸಿಬ್ಬಂದಿಗಳಿದ್ರೆ ಅವರಿಗೆ 100 ಜನ ಗ್ರಾಹಕರನ್ನು ಮ್ಯಾನೇಜ್ ಮಾಡೋದೇ ತುಂಬ ಕಷ್ಟ ಆಗುವಂಥ ದಿನಗಳಿದ್ದಿತ್ತು ಮೊದಲು, ಕಂಪ್ಯೂಟರ್ ಇಲ್ಲದೆ ಇದ್ದಾಗ.
ಕರೆಕ್ಟ್. ಹೌದು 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 ಹೌದು
ಇವತ್ತು ಅದೇ ಒಂದು ಬ್ಯಾಂಕು ರಾಷ್ಟ್ರೀಕೃತ ಬ್ಯಾಂಕ್ ಆಗ್ಬಿಟ್ಟು ಎಲ್ಲೆಲ್ಲೋ ನೂರಾರು ಬ್ರಾಂಚ್ಗಳನ್ನ ಅವರೇ ನಡೆಸ್ತಾ ಇದ್ದಾರೆ, ಎಫಿಷಿಯೆಂಟ್ ಆಗಿ ನಡೆಸ್ತಾ ಇದ್ದಾರೆ.
ಹೌದು.
ಬೇರೆ ಬೇರೆ ದೇಶಗಳಲ್ಲಿ ಅವ್ರ ಬ್ರಾಂಚನ್ನು ನಡೆಸೋದಕ್ಕೆ ಸಾಧ್ಯ ಆಗಿದ್ದೆ ಕಂಪ್ಯೂಟ್ರಿಂದ.
ಕರೆಕ್ಟ್
ತಂತ್ರಜ್ಞಾನವನ್ನ ನಾವು ಬೈಬಾರ್ದು ಅನ್ನೋದು ನನ್ನ ಮೊದಲನೇದು.
ಕರೆಕ್ಟ್. ಸರಿ.
ತಂತ್ರಜ್ಞಾನದಿಂದ ನಮಗೆ ತುಂಬ ಒಂದು ಜನಜೀವನದ ವೈಖರಿನೇ ಬದಲಾವಣೆ ಆಗತ್ತೆ, ಮತ್ತೆ ಇಂಪ್ರೂವ್ ಆಗ್ತಾ ಅಭಿವೃದ್ಧಿ ಆಗ್ತಾ ಹೋಗುತ್ತೆ.
ಹೌದು.
ಇದು ಸಹಾಯ ಆಗಿದೆ, ನಮ್ಮ ಕಣ್ಮುಂದೆನೇ ಸಹಾಯ ಆಗಿದೆ.
ಕರೆಕ್ಟ್. ಈಗ ಅದೇ AI ಬರುದೆ.
ಈಗ AIಗೆ ಬರೋಣ. ಈಗ ಇದು ಅಷ್ಟೇ.
ಹೌದು. ಹ್ಞೂ
ಈಗ ನಾನು ಹೇಳಿದ್ನಲ್ಲ, ಒಂದು 40 ವರ್ಷದ ಹಿಂದಿನ ಕತೆ ನಾನು ಏನು ಹೇಳಿದ್ನೋ ಇವತ್ತು ಅದನ್ನೇ ಜನ ರಿಪೀಟ್ ಮಾಡ್ತಾ ಇದ್ದಾರೆ.
ಹ್ಞೂ ಬಟ್ ವಿಷಯ ಬೇರೆ ಅಷ್ಟೇ.
ಓ, AI ಬಂದ್ಬಿಟ್ಟು ಎಲ್ಲಾರ್ದು ಕೆಲಸ, ಅಷ್ಟೇ ವ್ಯತ್ಯಾಸ.
ಆವಾಗ ಕಂಪ್ಯೂಟರ್ ಆದರೆ ಇವಾಗ AI. ಸರಿ ಸರಿ
ಯಾವತ್ತು AI ಜನರ ಕೆಲಸವನ್ನ ಕಿತ್ಕೊಳ್ಳುತ್ತೆ ಅಂತ ನಾವು ಅಂದ್ಕೊಳ್ಳೋದು ಬೇಡ.
ಸರಿ
ಎಷ್ಟೋ ಕೆಲಸಗಳನ್ನು ಮಾಡೋದಕ್ಕೆ ಮನುಷ್ಯರಿಗೆ, ಮನುಷ್ಯನ ಬುದ್ಧಿಮತ್ತೆಗೆ ಸಾಧ್ಯ ಆಗದೇ ಇರುವಂಥದ್ದನ್ನು ನಾವು ಕಂಪ್ಯೂಟರ್ ಮೂಲಕ, AI ಮೂಲಕ ಮಾಡಬಹುದು.
ಸರಿ ಸರಿ.
ಅದನ್ನು ಆ ಒಂದು ಸಾಧ್ಯತೆಗಳನ್ನು ನಾವು ಕಂಡುಹಿಡಿತಾ ಇದ್ದೀವಿ. ನಾವು ಹೆಲ್ತ್ ಕೇರ್ ಸೆಕ್ಟ್ರಲ್ಲಿ ಮತ್ತು ಹೆಲ್ತ್ ಕೇರ್ ಸೆಕ್ಟರಿನ ಫೈನಾನ್ಸ್ ಮತ್ತು ಆಪರೇಷನ್ಸ್ ವಿಭಾಗದಲ್ಲಿ AIಯನ್ನು ತಂದು ಅಲ್ಲಿ ಮ್ಯಾನ್ಯುಯಲ್ ಆಗಿ, ಅಂದರೆ ಒಂದು ಮನುಷ್ಯ ಕೂತ್ಕೊಂಡು ಮಾಡಿದರೂ ಮಾಡೋದಕ್ಕೆ ಸಾಧ್ಯ ಯಾವುದು ಇಲ್ವೋ ಆ ಕೆಲಸವನ್ನು ನಾವು AI ಮೂಲಕ ಮಾಡಿಸ್ತಾ ಇದ್ದೀವಿ ಈಗ.
ಹ್ಞೂ ಹ್ಞೂ ಸರಿ. ಕರೆಕ್ಟ್. ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದರಿಂದ ಒಂದು ಆಸ್ಪತ್ರೆ ಅಂತ ಇಟ್ಕೊಳ್ಳೋಣ.
ಸರಿ.
ಆಸ್ಪತ್ರೆ ಅನ್ನೋದು ಅನಿವಾರ್ಯತೆ, ಸಮಾಜಕ್ಕೆ ಬೇಕೇ ಬೇಕು ಅದು.
ಹೌದು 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 ಹೌದು.
ಆಸ್ಪತ್ರೆ ಇಲ್ಲದೆ ಇದ್ರೆ ಸಮಾಜದಲ್ಲಿ ಸಾಕಷ್ಟು ರೋಗಗಳು ಇನ್ನೂ ಜಾಸ್ತಿ ಆಗತ್ತೆ, ಜನ ಕಷ್ಟಪಡ್ತಾರೆ.
ಹ್ಞೂ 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 ಕರೆಕ್ಟ್
ಆದರೆ ಆಸ್ಪತ್ರೆ ಒಂದು ಎಫಿಷಿಯೆಂಟಾಗಿ ನಡಿಬೇಕು ಅಂತಂದರೆ ನಮಗೆ ಆಸ್ಪತ್ರೆಯ ಒಂದು ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದ್ರೆ ಮಾತ್ರ ಅವ್ರು ನಡ್ಸ್ಕೊಂಡು ಹೋಗೋದಕ್ಕಾಗತ್ತೆ ಅಲ್ವಾ?
ಕರೆಕ್ಟ್. ಸರಿ ಸರಿ ಸರಿ, ಹೌದು.
ಅವರ ಒಂದು ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿ ಇರುವಂತೆ ಮಾಡುವಂಥದ್ದು ಬ್ಲೂಮ್ ವ್ಯಾಲ್ಯೂ ಕೆಲಸ, AIಯನ್ನು ಬಳಸ್ಕೊಂಡು.
ಸರಿ ಸರಿ ಸರಿ.
ಹಾಗಾಗಿ ಇದು ಯಾರ ಕೆಲಸವನ್ನು ಕಿತ್ಕೊಳ್ಳಲ್ಲ, ಆದರೆ ಪ್ರತಿಯೊಬ್ಬರು ಇನ್ನೂ ಜಾಸ್ತಿ ಎಫಿಷಿಯೆಂಟಾಗಿ ಕೆಲಸ ಮಾಡೋದಕ್ಕೆ ಸಹಾಯ ಮಾಡುತ್ತೆ.
ಸಹಾಯ ಮಾಡ್ತಾ ಇದೆ.
ಹಾಗೆ
ಈಗ ಇದು ಎಲ್ಲಿ, ನಮ್ಮ ಇಂಡಿಯಾದಲ್ಲಷ್ಟೇ ಅಥವಾ ವಿದೇಶಗಳಲ್ಲಿ ಸೇವೆ ನೀಡ್ತಾ ಇದೆ? ಯಾವ ರೀತಿ ಅದರ ನಿಮ್ಮ ಕಂಪನಿಯ ಕಾರ್ಯವಿಧಾನ ಯಾವ್ಯಾವ ದೇಶಕ್ಕಿದೆ ಆ್ಯಕ್ಚುಲಿ?
ನಾವು ಪ್ರಾರಂಭ ಮಾಡಿದ್ದು ಅಮೇರಿಕಾದಲ್ಲೇ ನಾವು ರಿಜಿಸ್ಟರ್ ಮಾಡಿದ್ದು ಮೊದಲನೇದಾಗಿ.
ಕರೆಕ್ಟ್.
ಆಮೇಲೆ ಭಾರತದಲ್ಲಿ ಅದರದ್ದು ಬ್ರಾಂಚನ್ನು ಓಪನ್ ಮಾಡಿದ್ವಿ.
ಸರಿ.
ಟೆಕ್ನಾಲಜಿ ಡೆವಲಪ್ಮೆಂಟ್ ಎಲ್ಲ ಭಾರತದಲ್ಲಿ ನಡೆಯುತ್ತೆ, ಅದನ್ನು ನಾನು ಮೇನ್ ನೋಡ್ಕೊಳ್ತಾ ಇರುವಂಥದ್ದು.
ಓಕೆ ಓಕೆ.
ಹಾಗೆ ನಮ್ಮ CEO ಮತ್ತು ಸೇಲ್ಸ್ ಟೀಮು ಮತ್ತು ಇನ್ನೊಬ್ಬರು ಕೋ ಫೌಂಡರು ಅವರೆಲ್ಲ US ಅಲ್ಲಿದ್ದು ಅಲ್ಲಿ ಸೇಲ್ಸು ಮತ್ತು ಅಲ್ಲಿ ಖುದ್ದಾಗಿ ಇದ್ದು ಏನು ಮಾಡಲೇಬೇಕೋ ಆ ಥರದ ಕಾರ್ಯಗಳನ್ನು ಅಲ್ಲಿ ಮಾಡ್ತಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ಭಾರತ ಮತ್ತು ಅಮೇರಿಕಾ ಎರಡೂ ಕಡೆಗೂ ನಮ್ಮ ಬ್ರಾಂಚ್ಗಳಿದೆ.
ಅಮೇರಿಕ ಎರಡು. ಇನ್ನು ಯಾವ್ಯಾವ ಕ್ಷೇತ್ರಕ್ಕೆ ಇದೇ ರೀತಿಯ AI ಸೇವೆ ಇನ್ನು ನೆಕ್ಸ್ಟ್ ಲಭ್ಯ ಆಗಲಿಕ್ಕಿದೆ ಅಂತ ನಿಮ್ಮ ಒಂದು ಒಂದು ಕಾಮನ್ ಆಗಿ ಒಂದು ಪರ್ಸೆಪ್ಷನ್ ಏನು ಅನಿಸ್ತಾ ಇದೆ ಮೇಡಮ್?
AI ಅನ್ನುವಂಥದ್ದು ಪ್ರತಿಯೊಂದು ಕ್ಷೇತ್ರದಲ್ಲೂ ಉಪಯೋಗ ಆಗುತ್ತೆ. ಈಗ ಕಂಪ್ಯೂಟರ್ ಹೇಗೆ ಪ್ರತಿ ಕ್ಷೇತ್ರದಲ್ಲೂ ಇದೆಯೋ ಅದೇ ರೀತಿಯಲ್ಲಿ AI ಪ್ರತಿ ಕ್ಷೇತ್ರದಲ್ಲೂ ಉಪಯೋಗ ಆಗುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಮಾಡ್ತಾ ಇರೋದು ಫಿನಾನ್ಸ್ ಮತ್ತು ಆಪರೇಷನ್ ಸೈಡ್ ಆಗಿರ್ಬೋದು ಹೆಲ್ತ್ ಕೇರ್ ಸೆಕ್ಟರಿಗೆ.
ಹ್ಞೂ ಕರೆಕ್ಟ್.
ಅದೇ ಈಗ ಕ್ಯಾನ್ಸರನ್ನು ಕಂಡುಹಿಡಿಯೋದಕ್ಕೆ ಸಾಕಷ್ಟು AIಗಳ ಬಳಕೆ ಆಗ್ತಾ ಇದೆ. ಅಥವಾ ರೇಡಿಯಾಲಜಿ ರಿಪೋರ್ಟ್ಸ್ಗಳನ್ನ ಓದೋದಕ್ಕೆ ವೈದ್ಯರಿಗೆ ಸ್ವಲ್ಪ ವ್ಯತ್ಯಾಸ ಆಗ್ಬೋದು.
ಓ AI
AI ಮೂಲಕ ನಾವು ಓದಿದಾಗ ಅದು ಇನ್ನೂ ಜಾಸ್ತಿ ಎಫಿಷಿಯೆಂಟ್ ಆಗಿ ಉತ್ತರವನ್ನು
ಅಕ್ಯುರೇಟ್ ಆಗಿ, ಎಫಿಷಿಯೆಂಟ್ ಆಗಿ. ಹ್ಞೂ ಹ್ಞೂ ಹ್ಞೂ
ಹೌದು, ಅದು ಉತ್ತರವನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ
ಒಂದು ವೈದ್ಯಕೀಯ ಕ್ಷೇತ್ರ, ಇನ್ನೊಂದು ಕೃಷಿ ಕ್ಷೇತ್ರ ಅಂತ ಹೇಳ್ಬೋದು. ಕೃಷಿ ಕ್ಷೇತ್ರದಲ್ಲಿ ತುಂಬಾನೇ ಒಂದು ಪ್ರಾಬ್ಲಮ್ಸ್ ಎಲ್ಲ ಬಂದೇ ಬರುತ್ತೆ ಅಲ್ವಾ?
ಕರೆಕ್ಟ್. ಹ್ಞೂ ಕರೆಕ್ಟ್ ಕರೆಕ್ಟ್. ಹೌದು.
ಹುಳುಗಳು ಬೀಳ್ಬೋದು, ಸರಿಯಾದ ಗೊಬ್ಬರವನ್ನು ಬಳಸಲೇಬೇಕು ನಾವು, ಅಥವಾ ಸರಿಯಾದ ಮಣ್ಣನ್ನೇ ಈ ಮಣ್ಣಿಗೆ ಈ ಒಂದು ಗಿಡಗಳನ್ನು
ಕರೆಕ್ಟ್. ನೆಟ್ಟರೆ ಹೆಚ್ಚು ಸೂಕ್ತ.
ನೆಟ್ರೆ ಹೇಗೆ ಸೂಕ್ತ ಅಂತ ಆ ಒಂದು ವಿಚಾರಗಳಲ್ಲೂ ಸಹ ನಾವು AIಯನ್ನು ಬಳಕೆ ಮಾಡ್ಬೋದು, ಮಾಡ್ತಾ ಇದ್ದಾರೆ ಕೆಲವು ಕಡೆ ಅದನ್ನ.
ಹ್ಞೂ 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 Correct correct
ಇನ್ನು ಡ್ರೋನ್ಗಳ ಬಳಕೆ ತುಂಬ ಆಗ್ತಾ ಇದೆ ಇವತ್ತು.
correct correct
ಒಂದು ಮದ್ದು ಹೊಡೆಯೋದಕ್ಕೂ ನಾವು ನಾಳೆ ಡ್ರೋನ್ಗಳನ್ನು ಬಳಸಬಹುದು, ಸ್ವಲ್ಪ ಆವಿಷ್ಕಾರ ಇನ್ನು ಜಾಸ್ತಿ ಆದ ನಂತರ ಅಲ್ವಾ?
correct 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 correct. ಹೌದು.
ಮತ್ತೆ ವಿಡಿಯೋ ಸರ್ವೇಲೆನ್ಸು, ಬೇರೆ ಬೇರೆ ಸಿಸ್ಟಮ್ಗಳು ಈ ಥರದ್ರಲ್ಲಿ ಆಗತ್ತೆ.
ಕರೆಕ್ಟ್. ಹ್ಞೂ
ಆಮೇಲೆ ಇದ್ರ ಹೊರತಾಗಿ ಬಾಹ್ಯಾಕಾಶ ಇದೆಲ್ಲ ನಮ್ಮ ಪರಿಧಿಯಿಂದ ಹೊರಗಡೆ ಇರುವಂಥದ್ದು, ಅಲ್ಲಿ ಸಾಕಷ್ಟು AIಗಳ ಬಳಕೆ ಇದ್ದೇ ಇದೆ
ಹ್ಞೂ ಕರೆಕ್ಟ್ ಕರೆಕ್ಟ್. ಸೊ ಇನ್ನು ಮಾರ್ಕೆಟಿಂಗ್ ಇರ್ಬೋದು, ಬ್ಯಾಂಕಿಂಗ್ ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಎಲ್ಲ ಕ್ಷೇತ್ರಕ್ಕೂ ಸಹ
ಎಲ್ಲ ಕ್ಷೇತ್ರಗಳಲ್ಲೂ. ಈಗ ಟ್ಯಾಕ್ಸಿಗಳನ್ನು ನಾವು ಓಲಾ ಬುಕ್ ಮಾಡ್ತೀವಲ್ಲ, ಅದರಲ್ಲಿ AI ಬಳಕೆ ಆಗ್ತಾ ಇದೆ.
ಕರೆಕ್ಟ್ ಕರೆಕ್ಟ್. ಸರಿ ಸರಿ ಸರಿ.
ಅಥವಾ ನಾವು ಆನ್ಲೈನಲ್ಲಿ ಅಮೆಝಾನ್ನಲ್ಲೋ ಫ್ಲಿಪ್ಕಾರ್ಟಲ್ಲೋ ಆರ್ಡರ್ ಮಾಡ್ತೀವಲ್ಲ, ಅಲ್ಲಿ AI ಬಳಕೆ ಆಗ್ತಾ ಇದೆ ಇವತ್ತು.
ಹ್ಞೂ Correct correct.
ಹಾಗೆ ಅಂದ್ರೆ ಅಷ್ಟು ಜನರು ಒಟ್ಟಿಗೆನೆ ಒಂದು ಅಂಗಡಿಗೆ ಹೋಗಿ ನಾವು ಖರೀದಿ ಮಾಡೋಕ್ಕಾಗಲ್ಲ.
ಕರೆಕ್ಟ್ ಕರೆಕ್ಟ್
AI ಮೂಲಕ 1 ಲಕ್ಷ ಜನ ಒಟ್ಟಿಗೆನೆ ಖರೀದಿ ಮಾಡ್ಬೋದು.
ಕರೆಕ್ಟ್ ಕರೆಕ್ಟ್ ಆ ರೀತಿ.
ಅಲ್ವಾ?
ಇನ್ನು ಈ ಒಂದು AI ಪರಿಸ್ಥಿತಿಗಳಿಗೆ ನಮ್ಮ ಈಗ ಓದುತ್ತಿರುವ ವಿದ್ಯಾರ್ಥಿಗಳು ಅಥವಾ ಒಂದು ಹಂತ ಓದ್ ಮುಗಿಸಿ ಕೆಲಸ ಮಾಡ್ತಾ ಇರುವವರು ಅಪ್ಗ್ರೇಡ್ ಆಗುವಂಥ ಅನಿವಾರ್ಯತೆ ಇರುತ್ತೆ. ಆ ರೀತಿ ಅವ್ರ ಸಿದ್ಧತೆಗೆ ಯಾವ ರೀತಿ ಅವರು ಯಾವ ರೀತಿ ಸಿದ್ಧ ಆಗಬೇಕು ಅಂತ ಹೇಳ್ತೀರಿ ನೀವು? ಅವರು ಕಲಿಕೆನೋ ಅಥವಾ ಅವ್ರು ಎಕ್ಸ್ಟ್ರಾ ಕೋರ್ಸ್ ಮಾಡಬೇಕೋ ಅಥವಾ ಅವ್ರ ಕಲಿಕೆಯಲ್ಲಿ ಅದನ್ನು ಅಳವಡಿಸ್ಕೊಳ್ಬೇಕೋ, ಈ ರೀತಿ ಯಾವ ರೀತಿ ಅವ್ರಿಗೆ ನೆಕ್ಸ್ಟ್ ಅದಕ್ಕೆ ರೆಡಿ ಆಗಬೇಕಲ್ಲ ಅವರು?
ಖಂಡಿತವಾಗಿ. ಈಗ AIಯನ್ನೇ ಬಳಸ್ಕೊಂಡು ಎಜುಕೇಶನ್ ಫೀಲ್ಡ್ ಅಲ್ಲೂ ಸಹ ಮುಂದುವರಿಯೋದಕ್ಕೆ ಸಾಧ್ಯತೆ ಇದೆ ಒಂದು ರೀತಿ ನಾವು ನೋಡಿದಾಗ.
ಕರೆಕ್ಟ್.
ಈಗ ChatGPTನಲ್ಲಿ ಜನ ಪ್ರಶ್ನೆ ಕೇಳ್ತಾರೆ, ಪ್ರಶ್ನೆ ಕೇಳಿದ್ದಕ್ಕೆ ಅವರಿಗೆ ಸರಿಯಾದ ಉತ್ತರಗಳು ಸಿಗತ್ತೆ. ಈ ರೀತಿನಲ್ಲಿ ಅವರು ಓದ್ಕೊಂಡು ಹೋಗ್ಬೋದು.
ಕರೆಕ್ಟ್. ಹ್ಮ್.
AIಯನ್ನೇ ಕಲಿಬೇಕು ಅಂತಂದ್ರೆ ಒಂದು ಎಂಜಿನಿಯರಿಂಗ್ ಅಲ್ಲಿ ಸಾಮಾನ್ಯವಾಗಿ ಬಿಸ್ನೆಸ್ ಅನಾಲಿಟಿಕ್ಸ್ ಅಂತ ಒಂದು ಹೊಸ ಕೋರ್ಸೇ ಬಂದಿದೆ.
Correct correct.
ಅಲ್ಲಿ ಅದನ್ನ ತಗೋಬಹುದು.
ಓಕೆ.
ಅಥವಾ ಅದರ ಹೊರತಾಗಿ ಎಕ್ಸ್ಟರ್ನಲ್ ಆಗಿ ಜನ ಓದಬೇಕು ಅಂತಂದ್ರೆ ಈಗ ಪ್ರಾಂಪ್ಟ್ ಇಂಜಿನಿಯರಿಂಗ್ ಅಂತ ಹೊಸದ್ ಬಂದಿದೆ.
ಓಕೆ.
ಆಮೇಲೆ ಪೈಥಾನ್ ಕೋಡಿಂಗು ಸಾಮಾನ್ಯವಾಗಿ ಒಂದು ಬೇಸ್ ಆಗಿ ಬರುತ್ತೆ ಅದಕ್ಕೆ.
Okay okay okay.
ಅದನ್ನ ಓದ್ಕೋಬಹುದು, ಅದನ್ನ ತಿಳ್ಕೊಬಹುದು.
ಹ್ಮ್.
Machine learning, statistical advance statistics analysis, ಈ ಥರದ್ದನ್ನೆಲ್ಲ ಜನ ಓದ್ಕೋಬಹುದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ SQL databases, database ಹೆಂಗೆ ಕೆಲಸ ಮಾಡುತ್ತೆ, ಮತ್ತೆ ಡಿಸ್ಟ್ರಿಬ್ಯೂಟೆಡ್ ಸಿಸ್ಟಮ್ಸ್ ಹೇಗೆ ಕೆಲಸ ಮಾಡುತ್ತೆ, ಅದ್ರ ಕುರಿತಾಗಿ ಜನ ಎಕ್ಸ್ಟರ್ನಲ್ ಆಗಿನೂ ಸ್ಟಡಿ ಮಾಡ್ಕೋಬಹುದು.
ಕರೆಕ್ಟ್.
AI ಫೀಲ್ಡಿಗೆ ಬರಬೇಕು ಅಂತಂದ್ರೆ ಇದೆಲ್ಲ ಒಂದು ಆಧಾರ ಸ್ತಂಭಗಳು ಅವರಿಗೆ ಕಲಿಯೋದಿಕ್ಕೆ.
ಕರೆಕ್ಟ್.
ಈ ವಿಷಯಗಳನ್ನೆಲ್ಲ ಇದರ ಹೊರತಾಗಿ ಜನ ಏನ್ ಮಾಡ್ಬೇಕು ಅಂತಂದ್ರೆ ಬರೀ ಪುಸ್ತಕ ಓದಿ ಪುಸ್ತಕದ ಬದನೆಕಾಯಿ ಆಗೋದು ಬೇಡ ನನ್ನ ಪ್ರಕಾರ.
ಕರೆಕ್ಟ್ ಕರೆಕ್ಟ್. ಪ್ರಾಕ್ಟಿಕಲ್ ಲೈಫಲ್ಲಿ ಏನು?
ಪ್ರಾಕ್ಟಿಕಲ್ ಲೈಫಲ್ಲಿ ನಾವು ಹೆಂಗ್ ಬಳಸಬೇಕು, ಎಲ್ಲಿ ಇದನ್ನ ನಾನು ಬಳಸ್ಬೋದು, ಎಲ್ಲಿ ಹೇಗೆ ಪ್ರೋಗ್ರಾಮ್ ಮಾಡ್ಬೋದು, ಈ ಮತ್ತು ಡೊಮೇನ್ ಎಕ್ಸ್ಪರ್ಟೈಸನ್ನ ವಿದ್ಯಾರ್ಥಿ ಜೀವನದಿಂದನೇ ಅವರು ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು.
ಹ್ಮ್. ಹ್ಮ್ ಹ್ಮ್. ಕರೆಕ್ಟ್. ಹಾಗಿದ್ರೆ AI ಇದ್ರೆ ಮಾತ್ರ ಈ ಒಂದು ಏನು IT ಸೆಕ್ಟರಲ್ಲಿ ಅವಕಾಶವೇ ಮುಂದೆ, ಅಥವಾ ಅದ್ರ ಹೊರತಾದ ಅವಕಾಶಗಳು ಇರ್ಲಿಕ್ಕೆ ಸಿಕ್ಕಿವೆ? ಆ ರೀತಿ ಒಂದು ಪ್ರಶ್ನೆ ಬಂದಾಗ.
ಖಂಡಿತವಾಗಿ AI ಹೊರತಾಗಿನೂ ಬೇಕಾದಷ್ಟು ಕೆಲಸ ನಡೆಯುತ್ತೆ.
ಹ್ಮ್. Okay okay okay.
ಈಗಿವತ್ತು ನಾವು ಸ್ವಿಗ್ಗಿನಲ್ಲಿ ಆರ್ಡರ್ ಮಾಡ್ತೀವಿ, ಆಫೀಸ್ ಬಾಯ್ ಅಂತಂದ್ರೆ ಅದನ್ನ ತಂದು ಕೊಡುವಂಥವ್ರು ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ ಅಂದ್ರೆ ಆಗತ್ತಾ?
ಹ್ಮ್.
ಇಲ್ಲ ತಾನೆ?
ಇಲ್ಲ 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 ಇಲ್ಲ. ಅಲ್ಲ, ಪ್ರೋಗ್ರಾಮಿಂಗ್ ಸೆಕ್ಟರ್.
ಅವ್ರ ಕೆಲಸ ಗಟ್ಟಿ ಅಲ್ವಾ?
ಕರೆಕ್ಟ್.
ಅದೇ ತರನೇ ಈಗ ಕಂಪ್ಯೂಟರ್ ಸೈನ್ಸ್ ಓದೋರಿಗೂ ಕೆಲಸ ಇದ್ದೇ ಇರುತ್ತೆ, ಇಲೆಕ್ಟ್ರಾನಿಕ್ಸ್ ಓದೋರಿಗೂ ಕೆಲಸ ಇದ್ದೇ ಇರುತ್ತೆ.
ಹ್ಮ್ ಹ್ಮ್. ಹ್ಮ್.
ನಾವೊಂದು ಮೀಡಿಯಂ ಅಂತ ನಾವು ನೋಡಕ್ ಹೋದ್ರೆ ಈಗ ಲ್ಯಾಪ್ಟಾಪ್ ಇರುತ್ತಲ್ಲ, ಲ್ಯಾಪ್ಟಾಪ್ ಅನ್ನು ಮಾಡೋದು electronics engineers, computer science engineers ಕಂಪ್ಯೂಟರ್ನ ಮಾಡಲ್ಲ
ಹ್ಮ್ ಹ್ಮ್. ಹ್ಮ್ ಹ್ಮ್. Correct correct correct. ಹ್ಮ್, ಹೌದು, ಸರಿ ಸರಿ ಸರಿ.
ಅಲ್ವಾ?
ಅದೇ ಆದ್ಯತೆ ಬಂದಾಗ, ವಿಷಯ ಆದ್ಯತೆ ಬಂದಾಗ AIದವರಿಗೆ ಹೆಚ್ಚು ಪ್ರಾಮುಖ್ಯತೆ ದೊರೆಯುತ್ತೆ ಅಂತೇಳಿ ನನ್ನ ಪ್ರಶ್ನೆ.
ಹೀಗೆ ಇದ್ರ ಒಳಗಡೆ AIಯನ್ನ ನಡೆಸುವಂತ ಸಾಮರ್ಥ್ಯವನ್ನ ಬೆಳೆಸುವಂಥದ್ದು ಇಲೆಕ್ಟ್ರಾನಿಕ್ಸ್ ಇಂಜಿನಿಯರ್ಸು.
ಕರೆಕ್ಟ್.
ಇದರಲ್ಲಿರುವಂಥ ಚಿಪ್ಪು ಅಷ್ಟು ಫಾಸ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ AIಯನ್ನು ಕಲ್ತ್ಕೊಂಡವರು ಅದನ್ನು ಬಳಸಿ ಉಪಯೋಗ ತಗೋಬೋದು.
ಹ್ಮ್ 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 ಹ್ಮ್
ಈ ಹಾರ್ಡ್ವೇರೇ ಸರಿ ಇಲ್ಲ ಅಂತಂದರೆ ಅದನ್ನು ಮಾಡೋಕ್ಕಾಗಲ್ಲ ಅಲ್ವಾ?
ಆಗಲ್ಲ. ಕರೆಕ್ಟ್.
ಒಂದಕ್ಕೊಂದಕ್ಕೂ ಕೊಂಡಿ ಇದೆ, ಮತ್ತು ಡಿಪೆಂಡೆನ್ಸಿ ಪ್ರತಿ ಕ್ಷೇತ್ರಗಳಲ್ಲೂ ಇದ್ದೇ ಇದೆ.
ಹ್ಮ್ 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 ಹ್ಮ್
ಈಗ ಆಫೀಸ್ ಅಂತ ತಗೊಂಡ್ರೆ ಸಿವಿಲ್ ಇಂಜಿನಿಯರ್ಸಿಗೆ ಇವತ್ತು ಬೆಲೆ ಇಲ್ವಾ?
ಹ್ಮ್ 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 ಹ್ಮ್
ಖಂಡಿತ ಇದೆ. ಆಫೀಸ್ ಬಿಲ್ಡಿಂಗ್ ಇಲ್ದೇನೆ ನಾವಿಲ್ಲಿ ಕೂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಮನೆಯಲ್ಲಿ ಮಾಡ್ತೀನಿ ಅಂದರೂ ಮನೆ ಆದರೂ ಬಿಲ್ಡಿಂಗ್ ಕಟ್ಕೋಬೇಕಲ್ಲ ನಾವು.
Correct correct.
ಹಾಗೆ ಪ್ರತಿ ಕ್ಷೇತ್ರಕ್ಕೂ ಅದರದರ ಆದ್ಯತೆ ಯಾವತ್ತೂ ಕಡಿಮೆ ಆಗಲ್ಲ.
ಹ್ಮ್ Correct correct.
Civil ಇರಲಿ, ಮೆಕ್ಯಾನಿಕಲ್ ಇರಲಿ, ಕಂಪ್ಯೂಟರ್ಸ್ ಇರಲಿ, ಇದು ಎಲ್ಲನೂ AIಗೂ ಪೂರಕವಾಗಿರುತ್ತೆ.
ಹ್ಮ್ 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 ಹ್ಮ್
ಅಥವಾ ಕೃಷಿ ಕ್ಷೇತ್ರ ಹೇಳಬೇಕು ಅಂದರೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಲೇಸು ಅಂತ ಹೇಳ್ತಾರೆ.
ಕರೆಕ್ಟ್
ನಾವು ಇದಿಷ್ಟೆಲ್ಲ ಮಾಡಿದ್ರು ಇವತ್ತು ಊಟ ಮಾಡೋಕೆ ಅನ್ನ ಇಲ್ಲ ಅಂತಂದರೆ ನಾವು ಕಂಪ್ಯೂಟರ್ನ ತಿನ್ನೋಕ್ಕಾಗಲ್ಲ ಅಲ್ವಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಮ್
ಕೃಷಿ ಕ್ಷೇತ್ರಕ್ಕೂ ಅಷ್ಟೇ ಬೆಲೆ ಇದ್ದೇ ಇರುತ್ತೆ, ಮುಂದೆನೂ ಇರುತ್ತೆ.
ಕರೆಕ್ಟ್.
ಹಾಗೆ
ಈಗ AIನೂ ಸಹಿತ ಈಗಿರುವ ಕ್ಷೇತ್ರಗಳೊಟ್ಟಿಗೆ ಅದು ಒಂದು ಹೊಸ ಸೇರ್ಪಡೆ ಬಿಟ್ಟರೆ ಅದು ಪೂರ್ತಿ ಅದೇ ಆವರಿಸ್ಕೊಂಡು ಬಿಡುತ್ತೆ ಅನ್ನುವಂಥ ಹೇಳಿಕೆ ಸರಿಯಾದ್ದಲ್ಲ ಅಂತೇಳಿ ಇದೊಂದು ಅಡಿಷ್ನಲ್ ಒಂದು.
ಅಷ್ಟೇ. ಖಂಡಿತವಾಗಿಯೂ ಇಲ್ಲ, ಖಂಡಿತವಾಗಿಯೂ ಇಲ್ಲ. ಈ ಟೆಲಿಕಮ್ಯುನಿಕೇಶನ್ ಇಂಜಿನಿಯರಿಂಗು ಅಷ್ಟೇನೆ.
ಹ್ಮ್ ಹ್ಮ್
ಇಲ್ಲಿಂದ ವೈಫೈ ಹೋಗಬೇಕು, ಅಲ್ಲಿ ಸಿಗ್ನಲ್ ಹೋಗಬೇಕು ಅಂತಂದರೆ ಟೆಲಿಕಾಮ್ ವರ್ಕ್ ಆಗಬೇಕು ಅಲ್ವಾ?
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ಪ್ರತಿ ಕ್ಷೇತ್ರನೂ ಅದರದ್ರ ಮಹತ್ವವನ್ನು ಕಳ್ಕೊಳ್ಳೋದಿಲ್ಲ.
ಕರೆಕ್ಟ್.
ಅದ್ರ ಜೊತೆಗೆ ಇದು ಸೇರ್ಪಡೆ ಆಗತ್ತೆ, ಅವರ ಎಫಿಷಿಯನ್ಸಿಯನ್ನು ಇದು ಜಾಸ್ತಿ ಮಾಡ್ಬೋದು.
ಹ್ಮ್ Correct correct correct.
ಈಗ ಆಟೋಮೊಬೈಲ್ ಇಂಜಿನಿಯರಿಂಗ್ನಲ್ಲಿ AIಯನ್ನು ಅಳವಡಿಸೋದ್ರಿಂದ ಆಕ್ಸಿಡೆಂಟ್ಗಳನ್ನು ನಾವು ಕಡಿಮೆ ಮಾಡ್ಬೋದಲ್ಲ.
ಹ್ಮ್ correct
ವಾಹನಗಳಲ್ಲಿ ಆಕ್ಸಿಡೆಂಟ್ ಆಗೋದು ಕಡಿಮೆ ಆಗ್ತಾ ಇದೆ ಇವತ್ತು.
ಕರೆಕ್ಟ್
ಯಾಕೆ ಅಂತಂದರೆ ಆ AI engineering ಏನು ಮಾಡಿರ್ತಾರೋ ಆಟೋಮೊಬೈಲ್ಗಳಲ್ಲಿ, ನೀವು ಸ್ಟೇರಿಂಗ್ ಹಿಡ್ಕೊಂಡಿಲ್ಲ ಅಂತಂದರೆ ನೀವು ಸ್ಟೇರಿಂಗ್ ಹಿಡ್ಕೊಂಡಿಲ್ಲ ಅಂತ ಹೇಳುತ್ತೆ, ಅದೇ ಆಟೋಮೆಟಿಕ್ ಆಗಿ ತೊಗೊಂಡು ಹೋಗುತ್ತೆ.
ಕರೆಕ್ಟ್ correct correct
accident ಆಗದೆ ಇರೋ ಥರ ಗಾಡಿಯನ್ನದು ತನ್ನಿಂದ ತಾನೇ ಚಾಲನೆ ಮಾಡುತ್ತೆ.
correct.
ಅಂದರೆ ಆಟೋಮೊಬೈಲ್ ಇಂಜಿನಿಯರಿಂಗ್ನ ಎಫಿಷಿಯನ್ಸಿಯನ್ನು AI ಜಾಸ್ತಿ ಮಾಡುತ್ತೆ. ಆ ಥರ ಪ್ರತಿ ಕ್ಷೇತ್ರಗಳಲ್ಲೂ ಇದು ಅವರವ್ರ ಎಫಿಷಿಯನ್ಸನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ.
ನಾನು ಹಾಗಿದ್ರೆ ಇನ್ನು ಮತ್ತೊಂದು ಮಗ್ಲನ್ನು ಕೇಳ್ತೇನೆ ಇವಾಗ.
ಹಾಂ,
ಈಗಿರುವ ಕ್ಷೇತ್ರಗಳ ಒಟ್ಟಿಗೆ AIಯನ್ನು ಬಳಸ್ಕೊಳ್ಳುವ ಸಲುವಾಗಿ, ಅದನ್ನು ಸಿದ್ಧಪಡಿಸುವ, ಸಂಶೋಧಿಸುವ ಸಲುವಾಗಿ ಹೊಸ ಉದ್ಯೋಗ ಸೃಷ್ಟಿಯಾಗ್ಬೋದು ಹಾಗಿದ್ರೆ ಇದರೊಟ್ಟಿಗೆ, ಈಗಿರುವ ಉದ್ಯೋಗದೊಟ್ಟಿಗೆ.
ಖಂಡಿತವಾಗಿ ಆಗತ್ತೆ, ಖಂಡಿತವಾಗಿಯೂ ಆಗತ್ತೆ.
ಕರೆಕ್ಟ್ ಕರೆಕ್ಟ್.
ಈಗ ಪ್ರಾಂಪ್ಟ್ ಇಂಜಿನಿಯರಿಂಗ್ ಅಂತ ಕರಿತೀವಿ ನಾವು.
Okay okay.
Prompt engineering ಅಂತಂದರೆ ಜನ ಹೇಗೆ ಪ್ರಶ್ನೆ ಕೇಳಿದರೆ ಹೇಗೆ ಸರಿಯಾದ ಉತ್ತರ ತಗೋಬೋದು AI ಇಂದ, ChatGPT ಅಥವಾ ಬೇರೆ ಬೇರೆ ಓಪನ್ ಸೋರ್ಸ್ಗಳು ಎಲ್ಲ LLMs ಎಲ್ಲ ಇದೆ, ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ಸ್ ಅಂತ ಕರೀತಾರೆ.
ಹ್ಮ್ correct correct correct
ಅದಕ್ಕೆ ನಾವು ಹೇಗೆ ಪ್ರಶ್ನೆ ಕೇಳಿದರೆ ಹೇಗೆ ಉತ್ತರ ಸಿಗುತ್ತೆ.
correct correct.
ಮೊದಲೆಲ್ಲ ನಾವು if then else ಅಂತ ಒಂದು ಪ್ರೋಗ್ರಾಮಿಂಗ್ ಎಲ್ಲ ಬರಿತಾ ಇದ್ವಿ, For loop ಅಂತ ಬರೀತಾ ಇದ್ವಿ, ವೈಲ್ ಲೂಪ್ ಅಂತ ಬರಿತಾ ಇದ್ವಿ.
Okay.
ಅದು ಇದೆ, ಈಗಲೂ ಇದೆ.
ಕರೆಕ್ಟ್.
ಆದರೆ ಅದರ ಹೊರತಾಗಿ AI ಅಥವಾ ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ಸನ್ನು ನಾವು ಹೇಗೆ ಬಳಸ್ಕೊಂಡು ಅದಕ್ಕೆ ಸರಿಯಾದ ಪ್ರಶ್ನೆ ಕೇಳಿ ಸರಿಯಾದ ಉತ್ತರವನ್ನು ಹೇಗೆ ತಗೊಳ್ಳುವಂಥದ್ದು, ಅದಕ್ಕೆ ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಇನ್ಫಾರ್ಮೇಷನನ್ನು ನಾವು ಫೀಡ್ ಮಾಡಬೇಕಾಗತ್ತೆ, ಫೀಡ್ ಮಾಡಿದರೆ ನಮಗೆ ಸರಿಯಾದ ಉತ್ತರ ಬರುತ್ತೆ.
ಹ್ಮ್ ಕರೆಕ್ಟ್ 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 correct
ಈ ಥರದ್ದೆಲ್ಲ ಹೊಸ ಹೊಸ ಡೆಸಿಗ್ನೇಷನ್ಗಳು ಬರ್ತಾ ಇದೆ ಇವತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಡೊಮೇನ್ ಎಕ್ಸ್ಪರ್ಟೈಸ್ ಬರ್ತಾ ಇದೆ.
ಕರೆಕ್ಟ್ correct. ಹ್ಮ್ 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 ಹ್ಮ್
ಮೊದಲೆಲ್ಲ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಅನ್ನುವಂಥ ಒಂದು ವೃತ್ತಿನೇ ಇರಲಿಲ್ಲ.
Correct correct.
Computer ಬಂದ ನಂತರ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಬಂತು, ನೆಟ್ವರ್ಕ್ ಇಂಜಿನಿಯರ್ ಅಂತ ಬಂತು, ಆಮೇಲೆ ಡೆವಲಪರ್ ಅಂತ ಬಂತು, ಅಂದರೆ ಬೇರೆ ಬೇರೆ ಬಿಗ್ ಡೇಟಾ ಇಂಜಿನಿಯರ್ ಅಂತ ಬಂತು.
ಕರೆಕ್ಟ್.
ಈ ಥರ ಡೆಸಿಗ್ನೇಷನ್ ಬಂದಂಗೆ AI ಬಂದ ನಂತರ ನಮಗೆ ಇದಕ್ಕೆ ಸಂಬಂಧಪಟ್ಟಂಗೆ ಏಜೆಂಟಿಕ್ AI ಅಂತ ಕರೀತಾರೆ.
ಹ್ಮ್
ಒಂದು ಏಜೆಂಟ್ಸನ್ನು ಡೆವಲಪ್ ಮಾಡುವಂಥದ್ದು, ಆಮೇಲೆ ಪ್ರಾಂಪ್ಟ್ ಇಂಜಿನಿಯರಿಂಗ್ ಅಂತ ಮಾಡುವಂಥದ್ದು, ಆಮೇಲೆ big data machine learning expert ಅಂತ ಬರುತ್ತೆ.
ಕರೆಕ್ಟ್. ಹ್ಮ್ ಹ್ಮ್
ಡೇಟಾ ಸೈಂಟಿಸ್ಟ್ ಅಂತ ಈಗಾಗಲೇ ಆಲ್ರೆಡಿ ಬಂದ್ಬಿಟ್ಟಿದೆ.
Correct correct.
Data scientist ಅನ್ನುವಂಥದ್ದು ಮೇನ್ ಡೆಸಿಗ್ನೇಷನ್ ಅದು. ಇದ್ರ ಜೊತೆಗೆ UX architects ಅಂತ ಮೊದಲಿಂದ ಇರುವಂಥದ್ದು, ಆದರೆ ಅದರದ್ದೊಂದು ಸ್ವರೂಪ ಬದಲಾವಣೆ ಆಗ್ತಾ ಇದೆ.
ಹ್ಮ್ ಕರೆಕ್ಟ್
ಹೇಗೆ ಜನರಿಗೆ ಸರಿಯಾಗಿ ಹೊಂದೋ ಥರ ನಾವು ಡಿಸೈನ್ ಮಾಡಬೇಕು, ಅದು UX engineering ಅಂತ.
ಕರೆಕ್ಟ್. ಕರೆಕ್ಟ್.
ಅದು ಒಂದು ಸಪ್ರೇಟ್ ಫೀಲ್ಡು. ಈ ಥರ ಬೇರೆ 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 ಫೀಲ್ಡ್ಗಳು.
ಹ್ಮ್
ಕಲೆ ಚೆನ್ನಾಗಿ ಗೊತ್ತಿರೋರಿಗೆ UX engineering ತುಂಬ ಸುಲಭದ ವಿಚಾರ, ಆದರೆ ಎಲ್ಲರೂ ಮಾಡೋಕ್ಕಾಗಲ್ಲ ಅದನ್ನ.
ಕರೆಕ್ಟ್.
ಆ ರೀತಿನಲ್ಲಿ ಪ್ರತಿಯೊಬ್ಬರಿಗೂ ಮಹತ್ವ ಬರುತ್ತೆ ಈಗ.
ಹೌದು ಹೌದು. ಸೊ ಇದೊಂದು ಹೊಸ ಸೇರ್ಪಡೆಯೇ ಹೊರತು ಇದೇ ಎಲ್ಲವನ್ನೂ ವ್ಯಾಪಿಸುವ ಸಂಪೂರ್ಣವಾಗಿ ಇದು ಮಾಡಿ ಬಂದ್ ಮಾಡಿಬಿಡುವ ಒಂದು ಕ್ಷೇತ್ರ ಅಲ್ಲ ಅಂತೇಳಿ ಒಟ್ಟಾರೆಯಾಗಿ ಹೇಳೋದಾದ್ರೆ.
ಹಾಂ, ಖಂಡಿತ ಅಲ್ಲ, ಜಾಸ್ತಿ ಮಾಡುವಂಥ ಕ್ಷೇತ್ರ ಇದು. ನಮಗೆ ಹೆಚ್ಚು ಹೆಚ್ಚು ಕೆಲಸಗಳನ್ನು ಕೊಡುವಂಥ ಕ್ಷೇತ್ರ.
ಹ್ಮ್ ಹ್ಮ್
ಮತ್ತು ಈ ಫೀಲ್ಡಿಗೆ ಬಂದರೆ ನಿಮಗೆ ಸಂಬಳನೂ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಾಗತ್ತೆ
ಕರೆಕ್ಟ್ ಕರೆಕ್ಟ್.
ಅಲ್ವಾ?
ಈಗ ಮತ್ತೆ ಮೂಲ ವಿಷಯಕ್ಕೆ ಬರುವುದಾದರೆ ನಿಮ್ಮ ಕಂಪನಿಯ ಮುಂದಿನ ಗುರಿ ಏನು ಮೇಡಮ್? ಈಗ ನೆಕ್ಸ್ಟ್ ಈಗ ನೀವು ಇಂಡಿಯಾದಲ್ಲಿ ಮತ್ತು ಅಮೆರಿಕದಲ್ಲಿ ಸರ್ವಿಸ್ ಕೊಡ್ತಾ ಇದ್ದೀರಿ, ಮತ್ತು ಬೇರೆ ದೇಶಗಳಿಗೋ ಅಥವಾ ಇದಕ್ಕೆ ಪೂರಕ ಕ್ಷೇತ್ರ ಸೇರಿಸ್ಕೊಳ್ಳೋ ವಿಚಾರ ಇದೆಯಾ?
ಹಾಂ,
ಮತ್ತು ಏನಿದೆ ಮೇಡಮ್ ನಿಮ್ಮ ಯೋಚನೆ, ನಿಮ್ಮ ಕಂಪನಿಯ ಯೋಚನೆ?
ಖಂಡಿತವಾಗಿ ನಾವಿನ್ನೂ ತುಂಬ ಬೆಳೆಯೋದಕ್ಕಿದೆ, ಬೆಳೆಯೋದಕ್ಕೆ ಬೇಕಾದಷ್ಟು ಅವಕಾಶಗಳಿದೆ.
ಹ್ಮ್ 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 ಹ್ಮ್
ನಾವೇನು ಮಾಡ್ತಾ ಇದ್ವಿ ಬ್ಲೂಮ್ ವ್ಯಾಲ್ಯೂನಲ್ಲಿ ಅಂತಂದರೆ, ನಾವು ಯಾವುದೋ ರುಟೀನ್ ಕೆಲಸ ತಗೊಳ್ಳಲ್ಲ.
ಹ್ಮ್ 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 ಹ್ಮ್
ಅಂದರೆ ಎಲ್ಲರೂ ಮಾಡುವಂಥ ಕೆಲಸಗಳನ್ನು ಅವ್ರವ್ರು ಮಾಡಲಿ ಅಂತ ಬಿಟ್ಬಿಡ್ತೀವಿ ನಾವು. ಅವ್ರ ಜೊತೆ ನಾವು ಕಂಪೀಟ್ ಮಾಡ್ತಾ ಇಲ್ಲ.
ಕರೆಕ್ಟ್.
ನಾವು ಹೊಸದನ್ನು ಕಂಡುಹಿಡಿತಾ ಇದ್ದೀವಿ.
ಹ್ಮ್
ಯಾವುದು ಇವತ್ತು ಸಾಲ್ವ್ ಮಾಡೋಕೆ ಆಗದೇ ಇರುವಂಥ ಪ್ರಾಬ್ಲಮ್ ಇದೆಯೋ ಆ ಪ್ರಾಬ್ಲಮನ್ನು ನಾವು ಸಾಲ್ವ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಆ ಸೊಲ್ಯೂಷನ್ನು ನಮ್ಮ ಕಸ್ಟಮರಿಗೆ ಸಹಾಯ ಮಾಡ್ತಾ ಇದೆ.
ಹ್ಮ್
ಒಂದು ಅಥವಾ ಎರಡು ಅಂತಲ್ಲ, ಆ ಒಂದು ಸೊಲ್ಯೂಷನ್ ಏನು ನಾವು ಡೆವಲಪ್ ಮಾಡ್ತೀವೋ ಅದು ಇಡೀ ಕ್ಷೇತ್ರಕ್ಕೆ ಸಹಾಯ ಮಾಡೋ ಥರ ನಾವು ಅದನ್ನು ಡೆವಲಪ್ ಮಾಡ್ತಾ ಇದ್ವಿ.
ಇಡೀ ಕ್ಷೇತ್ರಕ್ಕೆ ಅಂತ. ಹ್ಮ್
ಈಗಾಗಲೇ ನಮ್ಮದು 3 ಪೇಟೆಂಟು US patent ಆಫೀಸಲ್ಲಿ ಅಪ್ರೂವ್ ಆಗಿದೆ.
ಓಕೆ.
ಪೇಟೆಂಟ್ ಅಂತಂದರೆ ಇಡೀ ಪ್ರಪಂಚದಲ್ಲಿ ಫಸ್ಟ್ ಟೈಮ್ ನಾವು ಕಂಡುಹಿಡಿದಿರುವಂಥ ಸೊಲ್ಯೂಷನ್ನು.
ಕರೆಕ್ಟ್ ಕರೆಕ್ಟ್.
ಪೇಟೆಂಟ್ ಮಾಡೋ ಹೆಸರಲ್ಲಿ ನಾವು ಪೇಟೆಂಟ್ ಮಾಡೋದಲ್ಲ, ಜನರಿಗೆ ಸಹಾಯ ಆಗೋ ರೀತಿನಲ್ಲಿ ಸೊಲ್ಯೂಷನ್ ಕಂಡುಹಿಡಿದು ಅದನ್ನು ನಾವು ಪೇಟೆಂಟನ್ನು ಫೈಲ್ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀವಿ.
ಇದು ಈಗ ಸದ್ಯಕ್ಕೆ ನಾವು ಇರುವಂಥದ್ದು ಹೆಲ್ತ್ ಕೇರ್ ಸೆಕ್ಟ್ರಲ್ಲಿ. ಇಲ್ಲೇ ಮಾಡೋದಕ್ಕೆ ಬೇಕಾದಷ್ಟು ಕೆಲಸ ಇದೆ.
ಓಕೆ. ಹ್ಮ್ ಹ್ಮ್
ಫೈನಾನ್ಸ್ ಮತ್ತು ಆಪರೇಷನ್ ಸೈಡಲ್ಲೇ ತುಂಬ ಕೆಲಸ ಇದೆ.
ಹ್ಮ್
ಇದಾದ ನಂತರ ಒಂದು ಹಂತಕ್ಕೆ ಬಂದ ನಂತರ ಇದನ್ನು ಬೇರೆ ಬೇರೆ ದೇಶಗಳಿಗೆ ವಿಸ್ತಾರ ಮಾಡಬೇಕು ನಾವು.
ಹ್ಮ್
ಭಾರತದಲ್ಲೂ ನಾವು ಬೇರೆ ಬೇರೆ ಆಸ್ಪತ್ರೆಗಳಿಗೆ ಅಥವಾ ಇನ್ಶೂರೆನ್ಸ್ ಕಂಪನಿಗಳಿಗೆ ನಮ್ಮ ಸೊಲ್ಯೂಷನನ್ನು ಇಂಪ್ಲಿಮೆಂಟ್ ಮಾಡಬೇಕು, ಡಿಪ್ಲಾಯ್ ಮಾಡಬೇಕು ಅಂತ ಇದೆ.
ಹ್ಮ್ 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 ಹ್ಮ್
ಹಾಗೆ ಯುರೋಪಿಯನ್ ಕಂಟ್ರಿಗಳಲ್ಲೂ ಮಾಡಬೇಕು.
ಹ್ಮ್
ಮತ್ತು ಬರೀ ಒಂದು AI ನಾನು ಹೇಳ್ದಂಗೆ ಬರೀ ಯಾವುದೋ ಒಂದು ಕ್ಷೇತ್ರಕ್ಕೆ ಸೀಮಿತ ಅಲ್ವಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕ್ಷೇತ್ರಗಳನ್ನು ನಮ್ಮ ಸೊಲ್ಯೂಷನನ್ನು ಡಿಪ್ಲಾಯ್ ಮಾಡಬೇಕು ಅನ್ನೋದು ನಮ್ಮ ಒಂದು ವಿಚಾರ ಇದೆ.
ಹ್ಮ್ ಹ್ಮ್.
ಬೆಳಿಬೇಕು ಇನ್ನು.
ಹಾಗಿದ್ರೆ ಇಂದು ಇಂಡಿಯಾದಲ್ಲಿ ಎಷ್ಟು ಉದ್ಯೋಗಿಗಳಿದ್ದಾರೆ, ನೆಕ್ಸ್ಟ್ ಎಷ್ಟು ವಿಸ್ತರಿಸುವ ಯೋಜನೆ ಇದೆ ಹಾಗಿದ್ರೆ?
ಈಗ ಒಂದು ಸುಮಾರು 50 ಜನ ಉದ್ಯೋಗಿಗಳಿದ್ದಾರೆ ಬ್ಲೂಮ್ ವ್ಯಾಲ್ಯೂನಲ್ಲಿ.
ಓಕೆ.
ಭಾರತದಲ್ಲಿ ಒಂದು 50, ಒಂದು 8 ಜನ US ಅಲ್ಲಿದ್ದಾರೆ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಎಲ್ಲರಿಗೂ, ಇದೊಂದು ಅಭ್ಯಾಸ ಆಗೋಗಿದೆ ನಮಗೆ ತಂತ್ರಜ್ಞಾನವನ್ನು ಬೈಯುವಂಥದ್ದು. TV ಬಂದಾಗ TV ನೋಡಬಾರ್ದು ಅಂತ ಶುರುವಾಯಿತು. ಆಮೇಲೆ ಲ್ಯಾಪ್ಟಾಪ್ಗಳು, ಕಂಪ್ಯೂಟರ್ ಬಂದಾಗ ಕಂಪ್ಯೂಟರ್ ಜಾಸ್ತಿ ನೋಡಬಾರ್ದು, ಕಣ್ಣಿಗೆ ಹಾಳು ಅಂತ ಬಂತು. ಆಮೇಲೆ ಮೊಬೈಲ್ ಬಂತು, ಮೊಬೈಲ್ ಬಳಸಬಾರ್ದು ಅಂತ ಬಂತು. ಆದರೆ ಇದು ಯಾವುದು ಕೆಟ್ಟದ್ದಲ್ಲ, ಅದನ್ನು ಸರಿಯಾದ ರೀತಿಯಲ್ಲೇ ಬಳಸ್ಕೊಂಡು ಹೋಗಬೇಕು ನಾವು, ಅದರ ಉಪಯೋಗಗಳನ್ನು ತಗೋಬೇಕು. ಇವತ್ತು ಹೇಳಬೇಕು ಅಂತಂದರೆ ನಾವಿಲ್ಲಿ ಕೂತು ಮಾತಾಡ್ತಾ ಇದ್ದದ್ದು ನೂರಾರು ಜನರಿಗೆ ಒಂದೇ ಸಲಕ್ಕೆ ತಲುಪತ್ತೆ ಅಂತಂದರೆ ಅದಕ್ಕೆ ತಂತ್ರಜ್ಞಾನನೂ ಒಂದು ಕಾರಣ ಅಲ್ವಾ?
ಹೌದು ಹೌದು, ಖಂಡಿತ.
ಇದನ್ನು ನೋಡಬೇಡಿ ಅಂತ ನಾವು ಹೇಳೋಕ್ಕಾಗಲ್ಲ ಅಲ್ವಾ?
ಕರೆಕ್ಟ್ ಕರೆಕ್ಟ್. ಹೌದು,
ಇದು ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ಳೋದಕ್ಕೆ ಒಂದು ಮಾಧ್ಯಮ, ಅದನ್ನು ನಾವು ಬಳಸ್ಕೋಬೇಕು. ಈಗ ಬೆಂಕಿ ಇಲ್ಲದೇನೆ ನಾವು ಅಡುಗೆ ಮಾಡೋಕ್ಕಾಗಲ್ಲ, ಬೆಂಕಿಯಿಂದ ಕೆಟ್ಟದಾಗತ್ತೆ, ಕೈ ಸುಟ್ಕೋಬೋದು ನಾವು. ಆದರೆ ಕೈ ಸುಡದೇನೆ ಅದನ್ನು ಅನ್ನ ಮಾಡೋದಕ್ಕೆ ಬಳಸ್ಕೊಂಡ್ರೆ ನಾವು ಊಟ ಮಾಡ್ಬೋದಲ್ಲ.
ಕರೆಕ್ಟ್.
ಹಾಗೆ ಅದು ತಂತ್ರಜ್ಞಾನವೂ ಅಷ್ಟೇ, ಕೆಟ್ಟ ರೀತಿಯಲ್ಲಿ ಬಳಸ್ಕೊಂಡ್ರೆ ಕೆಟ್ಟದಾಗಬಹುದು, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಸರಿಯಾದ ರೀತಿಯಲ್ಲಿ ನಾವು ಬಳಸ್ಕೊಳ್ಳೋಕ್ಕೆ ಪ್ರಾರಂಭ ಮಾಡಿದರೆ ಅದು ಪ್ರಪಂಚಕ್ಕೆ ಒಳ್ಳೆಯದಾಗತ್ತೆ. ಮತ್ತು ಯಾವುದೇ ಹೊಸ ತಂತ್ರಜ್ಞಾನ ಬಂದ್ರೂ ಮೊದಲನೇದಾಗಿ ಅದನ್ನು ನಾವು ಹೇಗೆ ಬಳಸಬಹುದು, ಪಾಸಿಟಿವ್ ಆಗಿ ಹೋಗಿ ಅದರ ಒಂದು ಉಪಯೋಗ ತಗೊಳ್ಳಿ, ಅದನ್ನು ಮುಂದುವರಿಸಿ ಮುಂದೆ ಬೆಳೆಸ್ಕೊಂಡು ಹೋಗಿ, ಬೈಯೋ ಕೆಲಸ ಮಾಡೋದು ಬೇಡ ನಾವು ಅಂತ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಇದು ತಂತ್ರಜ್ಞಾನ ಅನ್ನುವಂಥದ್ದು ಜನರ ಒಂದು ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಬದಲಾವಣೆ ಇವತ್ತು ಮಾಡಿದೆ. ಪ್ರಪಂಚ ಹತ್ತಿರ ಬಂದಿದೆ. ವಸುಧೈವ ಕುಟುಂಬಕಂ ಅಂತ ನಾವೇನು ಹೇಳ್ತಾ ಇದ್ವು, ಬಾಯಿ ಮಾತಿಗೆ ಹೇಳ್ತಾ ಇದ್ದದ್ದು, ಇವತ್ತು ನಿಜವಾಗಿಯೂ ವಾಸ್ತವವಾಗಿ ನಾವು ವಸುಧೈವ ಕುಟುಂಬಕಂ ಅಂತ ನೂರಾರು ದೇಶಗಳ ಜನರ ಜೊತೆ ನಾವು ವ್ಯವಹಾರ ಮಾಡುವಂಥ ಒಂದು ಪರಿಸ್ಥಿತಿ ಇದೆ, ಖುಷಿ ಇದೆ, ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ.
ವಾಸ್ತವವಾಗಿ
ಅವರ ಸಂಸ್ಕೃತಿಯನ್ನು ನಾವು ಕಲಿತಾ ಇದ್ದೀವಿ, ನಮ್ಮ ಸಂಸ್ಕೃತಿಯನ್ನು ಅವರಿಗೆ ಕಲಿಸೋದಕ್ಕೆ ಸಾಧ್ಯ ಆಗ್ತಾ ಇದೆ ಇವತ್ತು. ಇದೆಲ್ಲ ಸಾಧ್ಯ ಆಗಿದ್ದು ತಂತ್ರಜ್ಞಾನದಿಂದನೂ ಹೌದು ಅನ್ನೋದು ನನ್ನ ಭಾವನೆ.
ಇಷ್ಟು ಹೊತ್ತು ನಮಗೆ ಸಮಯ ನೀಡಿ ಒಂದು AI ಬಗ್ಗೆ ಇರ್ಬೋದು, ನಿಮ್ಮ ಕಂಪನಿ ಒಂದು ಏನು ಕಾರ್ಯನಿರ್ವಹಣೆ ಬಗ್ಗೆ ಇರ್ಬೋದು, ನಮಗೆ ಮಾಹಿತಿ ಕೊಟ್ಟಿದ್ದಕ್ಕಾಗಿ ತಮಗೆ ಅನಂತ ಧನ್ಯವಾದವನ್ನು ಅರ್ಪಿಸ್ತೇನೆ.
ತಮಗೂ ಧನ್ಯವಾದಗಳು ರಾಘವೇಂದ್ರ ಅವರೇ.